ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು sorekayi payasa ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಸೋರೆಕಾಯಿ ಸಿಪ್ಪೆ ಸುಲ್ ಕ್ಲೀನಾಗಿ ತೆಕ್ಕೊಂಡಿದ್ದೀವಿ. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಾದ ತಕ್ಷಣ ಅದಕ್ಕೆ ಬೇಕಾಗಿರೋ ಐಟಮ್ಸು, ಮೊದಲನೇದಾಗಿ ಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಲು ರೆಡಿ ಮಾಡ್ಕೊಂಡು ರುಬ್ಬಿ ಅದನ್ನ ಸೋಸ್ಕೊಳ್ಬೇಕು. ಕಾಯಿ ಹಾಲು ತಕ್ಕೊಳ್ಳೋಣ. ಈಗ ತೆಗೆದಾಗಿದೆ. ಸೋರೆಕಾಯಿನ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಟ್ಕೊಳ್ಳೋಣ. ಸೋರೆಕಾಯಿ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಯಿಸಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದು ಸ್ವಲ್ಪ ಟೇಸ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡಾಯಿತು. ಇವಾಗ ಪುಡಿ ಮಾಡಿ ಇಟ್ಕೊಂಡಿರೋ ಮೂರು ಬೆಲ್ಲದ ಅಚ್ಚು ತೊಗೊಂಡಿದ್ದೀವಿ. ಬೆಲ್ಲನ ಹಾಕ್ತಾಯಿದ್ದೀವಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದು ಇನ್ನೊಂದು ಸ್ವಲ್ಪ ಬೇಯೋಕ್ಕಿಡೋಣ. ಅಷ್ಟರೊಳಗೆ ಬೆಲ್ಲ ಅದರಲ್ಲೇ ಕರಗುತ್ತೆ. ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ. ಏನು ಗೋಡಂಬಿ ದ್ರಾಕ್ಷಿ. ಗೋಡಂಬಿನ ನೀಟಾಗಿ ಕೆಂಪಾಗೋವರೆಗೆ ತುಪ್ಪದಲ್ಲಿ ಹುರ್ಕೊಳ್ಳೋಣ. ನಂತರ ದ್ರಾಕ್ಷಿ ಹಾಕಿ ಹುರಿತಾ ಇದ್ದೀವಿ. ಅದನ್ನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡಾಗಿದೆ. ಈಗ ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಿರೋಟಿ ರವೆನ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಏನಕ್ಕೆ ಅಂದರೆ ಪಾಯಸ ದಪ್ಪ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹುರಿದು ಅದನ್ನು ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ರವೆ ಸ್ವಲ್ಪ ಘಮ ಬರಬೇಕು, ಆ ಥರ ಹುರ್ಕೊಬೇಕು. ಈಗ ಈ ಕಡೆ ಬೇಯಿಸ್ ಬೇಯಿಸೋಕ್ಕಿಟ್ಟಿರೋ ಸೋರೆಕಾಯಿನ ಬೆಂದಿದೆ. ಈಗ ನೀಟಾಗಿ ಬೆಲ್ಲನೂ ಎಲ್ಲ ಕರಗಿದೆ. ಅದಕ್ಕೆ ಕಾಯಿ ಹಾಲು ಹಾಕೋಣ. ಕಾಯಿ ಹಾಲು ಹಾಕಿ ಮಿಕ್ಸ್ ಮಾಡಿ ಈಗ ಹುರಿದಿಟ್ಟಿರೋ ರವೆನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿ ಸ್ವಲ್ಪ ಕುದೀಲಿ. ಈಗ ಕುದ್ದಾಗಿದೆ. ಇದಕ್ಕೆ ತೆಗೆದಿಟ್ಟಿರೋ ದ್ರಾಕ್ಷಿ ಗೋಡಂಬಿ ಹಾಕಂತ ಇದ್ದೀವಿ. ಪುಡಿ ಮಾಡಿರೋ ಏಲಕ್ಕಿ, ಎರಡೇ ಎರಡು ಲವಂಗ ಹಾಕಿದ್ದೀವಿ. ಮೇಲಿಂದ ಸ್ವಲ್ಪ ತುಪ್ಪ, ಟೇಸ್ಟ್ ಚೆನ್ನಾಗಿರುತ್ತೆ ಹಾಕೊಂಡ್ರೆ. ಇಷ್ಟು ಹಾಕಿದ್ರೆ ಆಯಿತು, ಸೋರೆಕಾಯಿ ಪಾಯಸ ರೆಡಿ.